ನಮಸ್ಕಾರ ಪ್ರೇಮಿಗಳೇ, welcome back our YouTube channel PremaSquare. So ಇವತ್ತು ಬೆಳಗ್ಗೆ ಬೆಳಗ್ಗೆನೇ 5 o'clock ಎದ್ದೀನಿ. ಸೊ ತುಂಬ ಅಂದರೆ ತುಂಬ ನಿದ್ದೆ ಬರ್ತಾ ಇದೆ, ಆದರೂ ಕೂಡ ಎದ್ದೀನಿ. ಸೊ ನೋಡಿ, ತುಂಬ ಅಂದರೆ ತುಂಬ ಕತ್ತಲೆ ಇದೆ ಹೊರಗಡೆ ಕೂಡ. ಹೊರಗೆ ಹೋಗ್ಬೇಕಂದ್ರೂ ಕೂಡ ತುಂಬ ಚಳಿನೂ ಇದೆ, ಹಾಗೆ ತುಂಬ ಅಂದರೆ ತುಂಬ ಕತ್ತಲಿದೆ. ಹಾಗಾಗಿ ನಾನು ಹೊರಗೆ ಹೋಗೋಕ್ಕೆ ನನಗೆ ಸ್ವಲ್ಪ ಭಯ ಬಂತು. ಹಾಗಾಗಿ ಸುಮ್ಮನೆ ಮನ್ಯಾಗ ಕುಂತೀನಿ. ಈಗ ಏನರ ಒಂದು ಸ್ವಲ್ಪ ಕೆಲಸ ಮಾಡ್ಬೇಕಂತ ಅಂದ್ಕೊಂಡೀನಿ, ಆದರೆ ತುಂಬ ನಿದ್ದೆ ಬರ್ತಾ ಇದೆ. ಇನ್ನು ಹೋಗಿ ಮಲ್ಕೊಳ್ಳೇನೇನು, ಹಾಗೆ ಕೆಲಸನ ಕಂಟಿನ್ಯೂ ಮಾಡಲಿ ಅಂತ ಗೊತ್ತಾಗ್ತಾ ಇಲ್ಲ. ಆದರೆ ತುಂಬ ಅಂದರೆ ತುಂಬ ನಿದ್ದೆ ಬರ್ತಾ ಇದೆ. ಸೊ ನೋಡೋಣ, ಇವತ್ತು ವಿಡಿಯೋನ ನಾವು ಶುಭ ದಿನ ಅಂದ್ಕೊಂಡೇ ಸ್ಟಾರ್ಟ್ ಮಾಡೋಣ. ಆ ದೇವರು ಕೂಡ ಎಲ್ಲರಿಗೂ ಒಳ್ಳೆಯದನ್ನೇ ಮಾಡಲಿ. ಈ ಸಂಕ್ರಾಂತಿ ದಿನ ನಾವು ಎಲ್ಲರೂ ಎಳ್ಳು ಹಾಗೆ ಬೆಲ್ಲ ತಿಂದು ಬಂಗಾರದಂಗೆ ಇದ್ದು ಹಾಗೆ ಒಳ್ಳೆಯದನ್ನು ಮಾತಾಡೋದನ್ನು ಕಲಿಯೋಣ. ಸೊ ಕಂಟಿನ್ಯೂಸ್ ಆಗಿ ನನ್ನ ವಿಡಿಯೋ ನೋಡಿ, ತುಂಬ ಅಂದರೆ ತುಂಬ ಇಂಟ್ರೆಸ್ಟಿಂಗ್ ಇದೆ ಇವತ್ತಿಂದ ವಿಡಿಯೋ. ಯಾಕಂದರೆ ಇವತ್ತು ಏನೋ ಒಂದು ಸ್ಪೆಷಲ್ ಮಾಡೀನಿ, ನೀವು ಕಂಟಿನ್ಯೂಸ್ ಲಾಸ್ಟ್ವರೆಗೆ ನೋಡಿದ್ರೆ ಗೊತ್ತಾಗುತ್ತೆ ಇವತ್ತು ಏನ್ರಿ ಸ್ಪೆಷಲ್ ಏನು ಮಾಡೀನಿ ಅಂತ. ಸೊ ಎಲ್ಲರೂ ಈ ವಿಡಿಯೋನ ಮಿಸ್ ಮಾಡದೆ ನೋಡಿ. ಹಾಗೆ ನಿಮ್ಮ ಹತ್ರ ಇನ್ನೊಂದು ವಿಷಯ ಶೇರ್ ಮಾಡ್ಕೋಬೇಕು ಅಂದ್ಕೊಂಡಿನಿ. ಅದೇನೆಂದರೆ, ಈಗ 22ಕ್ಕೆ ಹೇಗಾದರೂ ರಾಮ ಮಂದಿರ ಓಪನಿಂಗ್ ಆಗೋದಲ್ಲ, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಹಾಗೆ ತುಂಬ ಅಂದರೆ ತುಂಬ ಬ್ಯೂಟಿಫುಲ್ಲಾಗಿ ಮೋದಿಜಿಯವರು ಎಲ್ಲ ನೀಟಾಗಿ ಮಾಡಿದ್ದಾರೆ. ಸೊ ನನಗೆ ತುಂಬ ಅಂದರೆ ತುಂಬ ಇಷ್ಟ. ರಾಮ್ ಕೂಡ ತುಂಬ ಅಂದರೆ ತುಂಬ ಭಕ್ತಿ ಇದೆ ಶ್ರೀರಾಮ್ ಮೇಲೆ. ಹಾಗೆ ನಾನು ಏನು ಮಾಡೀನಿ, ನಾನು ನಿನ್ನೆಯಿಂದ ನಾನು 7 ಡೇಸ್ ಏನು ಮಾಡೀನಿ, ಶ್ರೀರಾಮ್ಗೋಸ್ಕರ ನಾನು ಉಪವಾಸ ಮಾಡ್ತಾಯಿದ್ದೀನಿ. ಸೊ ಬೆಳಗ್ಗೆ ಒಂದೇ ಹೊತ್ತು ನಾನು ಊಟ ಮಾಡೋದು, ಹಾಗೆ ಮತ್ತೆ ನಾಳೆ ಬೆಳಗ್ಗೆನೇ ನಾವು ಊಟ ಮಾಡೋದು. ಸೊ ನಡ್ಬರ್ಕ್ ನಂಗೆ ಏನರ ಹಸಿವು ಆಯಿತು ಮಧ್ಯಾಹ್ನ ಅಲ್ಲಿ ನೈಟಲ್ಲಿ ಸ್ವಲ್ಪ ಏನರ ನಾನು ಒಂದು ಹಣ್ಣು, ಆ್ಯಪಲ್ ಆಗಿರ್ಬೋದು, ಬಾಳೆಹಣ್ಣು ಆಗಿರ್ಬೋದು, ಇಲ್ಲಾಂದರೆ ಯಾವ್ದಾದ್ರು ಜ್ಯೂಸ್ ಆಗಿರ್ಬೋದು, ಅಷ್ಟು ಮಾಡ್ತೀನಿ. ನೈಟ್ ಏನು ಮಾಡ್ತೀನಿ, ಸೊ ಒಂದು ಹಣ್ಣು ಏನರ ಒಂದು ಗ್ಲಾಸು ನಾನು ಹಾಲು ಕುಡಿದು ಮಲ್ಕೊತೀನಿ. ಸೊ ಇಷ್ಟು ನಾನು ಪಾಲಿಸ್ತಾ ಇದ್ದೀನಿ. ಅದು ಒಂದು ರಾಮನ ಮೇಲೆ ಇರುವಂಥ ಭಕ್ತಿ. ಸೊ ಎಲ್ಲರೂ ಕೂಡ ರಾಮ್ಗೆ ನಡ್ಕೋತ ಕೂಡ ಹೊಂಟಿದ್ದಾರೆ, ಪಾದಯಾತ್ರೆ ಮಾಡ್ತಾ ಇದ್ದಾರೆ. ಹಾಗೆ ತುಂಬ ಅಂದರೆ ತುಂಬ ಮೌನ ವ್ರತ ಕೂಡ ಮಾಡ್ತಾ ಇದ್ದಾರೆ. ನನಗೆ ತುಂಬ ಖುಷಿ ಆಯಿತು ಎಲ್ಲ ಕೇಳಿ. ಆ ಎಲ್ಲರೂ ಏನೇನು ಮಾಡ್ತಾ ಇದ್ದೀರಿ ರಾಮಗೋಸ್ಕರ, ಅವರಿಗೆಲ್ಲ ಕೂಡ ಶ್ರೀರಾಮ ಒಳ್ಳೆಯದನ್ನೇ ಮಾಡಲಿ. ಹಾಗೆ ನಾನು ಕೂಡ ಈ ಉಪವಾಸ, ನನ್ನ ಸಣ್ಣ ಅಳಿಲು ಸೇವೆಯನ್ನು ಕೂಡ ನಾನು ರಾಮಗೋಸ್ಕರ ಮಾಡ್ತಾ ಇದ್ದೀನಿ. ಸೊ ನೀವು ಏನಾದರೂ ರಾಮಗೋಸ್ಕರ ಶ್ರೀರಾಮ ಸಂಬಂಧ 22ಕ್ಕೆ ಓಪನಿಂಗ್ ಅದಲ್ಲ, ಹಾಗಾಗಿ ನೀವು ಏನಾದರೂ ಉಪವಾಸ ಆಗಿರ್ಬೋದು, ಪಾದಯಾತ್ರೆ ಆಗಿರ್ಬೋದು, ಹಾಗೆ ಮೌನ ವ್ರತ ಆಗಿರ್ಬೋದು, ಆಮೇಲೆ ಬೇರೆ ಬೇರೆ ಥರ ಎಲ್ಲ ಮಾಡ್ತಾ ಇದ್ದಾರೆ ಭಕ್ತಿಯಲ್ಲಿ. ಸೊ ಅದೇನ್ರಿ ಮಾಡ್ತಾಯಿದ್ರೆ ನೀವು ಪ್ಲೀಸ್ ನಂಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಇವತ್ತಿನ ವಿಡಿಯೋ ಇಂಟ್ರೆಸ್ಟಿಂಗ್ ಇದೆ ಅಂತ ಹೇಳೀನಿ. ಸೊ ಎಲ್ಲರೂ ವಾಚ್ it.
ಸೊ ನಾವು ಉಪ್ಪಿಟ್ಟು ಮಾಡ್ಕೋಬೇಕಂತ ನೋಡಿ ಮೆಣಸಿನ್ಕಾಯಿ ಹೋಳ್ತಾ ಇದ್ದೀನಿ, ಆಮೇಲೆ ಕೊತ್ತಂಬರಿ ಹೋಳ್ತಾ ಇದ್ದೀನಿ, ಆಮೇಲೆ ಗಜ್ಜರಿ ಹೋಳ್ತಾ ಇದ್ದೀನಿ. ಗಜ್ಜರಿ ಹಾಕೋದ್ರಿಂದ ತುಂಬ ಅಂದರೆ ತುಂಬ ಟೇಸ್ಟ್ ಆಗುತ್ತೆ ಉಪ್ಪಿಟ್ಟು, ರವೆ ಉಪ್ಪಿಟ್ಟು. ಹಾಗೆ ನಾನು ಒಂದು ಟೊಮೆಟೊ, ಒಂದೆರಡು ಟೊಮೆಟೊ ಕೂಡ ಹಾಕೀನಿ. ಆಮೇಲೆ ಒಂದು ಉಳ್ಳಾಗಡ್ಡಿ ಕೂಡ ಹಾಕಿದೆ. ಸೊ ನೀವು ಟೊಮೆಟೊ ಹಾಕಿದ್ರೆ ಸ್ವಲ್ಪ ಸ್ವೀಟ್ ಏನಾದರೂ ಹಾಕಬೇಕೇ ಆಗುತ್ತೆ, ಯಾಕಂದರೆ ಹುಳಿ ಹುಳಿ ಹತ್ತುತ್ತೆ ಉಪ್ಪಿಟ್ಟು. ತುಂಬ ಗಜ್ಜರಿ ಹಾಕ್ತಿರಲ್ಲ, ತುಂಬ ಅಂದರೆ ತುಂಬ ಟೇಸ್ಟ್ ಅಂದರೆ.
ನಾವು ಸೂಪರಾಗಿ ಮಸ್ತಾಗಿ ಗಜ್ಜರಿಕಾಯಿ ಹಲ್ವ ಮಾಡೀವಿ. ತುಂಬ ಅಂದರೆ ತುಂಬ ಟೇಸ್ಟಾಗಿತ್ತು. ಇದ್ರ ರೆಸಿಪಿ ಏನಾದರೂ ನಿಮಗೆ ಬೇಕಾಗಿತ್ತಂದ್ರೂ ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸೊ ನೋಡಿ ಗಜ್ಜರಿಕಾಯಿ ಹಲ್ವ ಎಷ್ಟು ಟೇಸ್ಟಾಗಿದೆ ಅಂತ, ತುಂಬ ಅಂದರೆ ತುಂಬ ಟೇಸ್ಟಾಗಿದೆ. ಸೊ ನಾವು ತುಂಬ ಜಾಸ್ತಿ ಕೂಡ ಮಾಡೀವಿ. ಹಾಗೆ ನಾವು ನಾಳೆ ನಾಡಿದ್ದು ತಿನ್ನಬೇಕಂತ ಕೂಡ ನೀವು ತೆಗೆದಿಡ್ಬೋದು. ಸೊ ಹಾಗಾಗಿ ನಾವು ತೆಗೆದಿಟ್ಟೀವಿ. ಇಷ್ಟು ತಿನ್ನಬೇಕಂತಂದು ಅಂದ್ಕೊಂಡಿವಿ. ತುಂಬ ಅಂದರೆ ತುಂಬ ಟೇಸ್ಟಾಗಿದೆ. ನಾನಂತೂ ತುಂಬ ಇಷ್ಟಪಟ್ಟೀನಿ.
ಸೊ ಇವತ್ತು ಮಾರ್ಕೆಟ್ ಕೂಡ ಇತ್ತು, ಹಾಗಾಗಿ ನಮ್ಮ ಮಾರ್ಕೆಟ್ಗೆ ಹೋಗಿ ಕಾಯಿಪಲ್ಯನ ತೊಗೊಂಡು ಬಂದೆ. ಯಾಕಂದರೆ ಈಗ ಸದ್ಯಕ್ಕಿರೋ ಕಾಯಿಪಲ್ಯ ತುಂಬ ಅಂದರೆ ತುಂಬ ಸಹಿ ಇದೆ, ಕಡಿಮೆ ರೇಟ್ ಇದೆ. ಎಲ್ಲ ಪಲ್ಯಗಳು ಕೂಡ ನೀವು ಈಗ ತೊಗೊಂಡು ತಿನ್ಬೋದು. ಪಲ್ಯ ತಿನ್ನೋದ್ರಿಂದ ತುಂಬ ಅಂದರೆ ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಸೊ ಹಾಗಾಗಿ ನಾನು ಎಲ್ಲ ಥರ ಪಲ್ಯ ತಂದೆ, ಇದು ತಂದಿಲ್ಲ ಅಂತಲ್ಲ. ಸಬ್ಬಸ್ಗೆ, ಹಾಗೆ ಮೆಂತ್ಯ ಪಲ್ಯ, ಪುಂಡಿ ಪಲ್ಯ, ಪಾಲಕ್, ಆಮೇಲೆ ರಾಜಗಿರಿ ಪಲ್ಯ ತಂದೆ, ಕಿರ್ಸಲೆಂ ಪಲ್ಯ ತಂದೆ, ಆಮೇಲೆ ಕೊತ್ತಂಬರಿ ತಂದೀನಿ, ಉಳ್ಳಾಗಡ್ಡಿ ತಪ್ಪಲ ತಂದೀನಿ, ಎಲ್ಲ ಥರ ಪಲ್ಯ ತೊಗೊಂಬಂದೆ. ಸೊ ನೋಡಿ, ನಾನು ಇವಾಗೇ ಎಲ್ಲ ಸೋಸಿ ಇಡ್ತಾ ಇದ್ದೀನಿ, ಮೆಂತ್ಯ ಪಲ್ಯ ಸೋಸ್ತಾ ಇದ್ದೀನಿ. ಯಾಕಂದರೆ ನಾಳೆ ನನಗೆ ಅಡುಗೆ ಮಾಡೋಕ್ಕೆ ಈಸಿ ಆಗಬೇಕಲ್ವ, ಹಾಗಾಗಿ ನಾನು ಇವಾಗೇ ಸೋಸಿ ಇಡ್ತಾ ಇದ್ದೀನಿ. ಸೊ ನೀವು ಕೂಡ ಇವಾಗೇ ಸೋಸಿ ಎಲ್ಲ ರಾತ್ರಿಯೇ ಸೋಸಿಟ್ಟರೆ ನಿಮಗೆ ಬೆಳಗ್ಗೆ ತುಂಬ ಅಂದರೆ ತುಂಬ ಈಸಿ ಆಗುತ್ತೆ. ಸೊ ಹಾಗೆ ನನ್ನ ಮಕ್ಕನ ಜೊತೆಯೂ ಕೂಡ ನಾನು ಮಾತಾಡ್ತಾ ಇದ್ದೀನಿ. ಸೊ ನೋಡಿ, ಅವಳಿಗೂ ನಾನು ಕೂಡ ಪಲ್ಯ ಸೋಸ್ತಾ ಇದ್ದೀವಿ. ತುಂಬ ಅಂದರೆ ತುಂಬ ತಂದಿದ್ವಲ್ಲ, ಹಾಗಾಗಿ ಕುಂತು ಸೋಸ್ತಾ ಇದ್ದೀವಿ. ಇವಾಗ ಪುಂಡಿ ಪಲ್ಯ ಸೋಸ್ತಾ ಇದ್ದೀನಿ. ಪುಂಡಿ ಪಲ್ಯ ಚಟ್ನಿ ಕೂಡ ತುಂಬ ಅಂದರೆ ತುಂಬ ಟೇಸ್ಟ್ ಆಗುತ್ತೆ. ಸೊ ನಿಮ್ಗೆ ಏನಾದರೂ ಪುಂಡಿ ಪಲ್ಯ ಚಟ್ನಿ ರೆಸಿಪಿ ಬೇಕಾದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ತಿಳಿಸಿ. ಹಾಗೆ ನಾನು ವಾಕಿಂಗ್ ಕೂಡ ಹೋದೆ. ಸೊ ನೋಡಿ, ಇದು ವಾಕಿಂಗ್ ಹೊಂಟೀನಿ, ಅಲ್ಲಿ ಎಕ್ಸಸೈಸ್ ಇದೆ. ಹಾಗೆ ಇಲ್ಲೆಲ್ಲ ನೋಡಿ ಸಣ್ಣ ಸಣ್ಣ ಪುಟ್ಟ ಪುಟ್ಟ ಹುಡುಗ ಹುಡುಗಿಯರು ಬರ್ತಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಕ್ಯೂಟಾಗಿ.
ಸೊ ಕಂಟಿನ್ಯೂಸ್ ಆಗಿ ವಿಡಿಯೋ ನೋಡೋ ತಂದೀನಿ, ಸರ್ಪ್ರೈಸ್ ತಂದಿನಲ್ವಾ. ಸೊ ಅದೇನು ಸರ್ಪ್ರೈಸ್ ಅಂದರೆ, ನಾಳೆ ನಾನು ಬಿಜಾಪುರ ಜಾತ್ರೆಗೆ ಹೋಗ್ತಾ ಇದ್ದೀನಿ. ಸೊ ನೀವು ಯಾರಾದರೂ ಅಲ್ಲಿ ಬಂದಿದ್ದರೆ ಕೂಡ ನೀವು ಭೇಟಿ ಆಗ್ಬೋದು. ಸೊ ನಾನಂತೂ ನಾಳೆ ಬಿಜಾಪುರ ಜಾತ್ರೆಯಲ್ಲಿ ಎಂಜಾಯ್ ಮಾಡೋಕೆ ಹೊಂಟೀನಿ. ನೀವು ಕೂಡ ಬನ್ನಿ ಭೇಟಿಯಾಗಿ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿದ್ರು ಕೂಡ ಅವರೆಲ್ಲರೂ ಕೂಡ ಬನ್ನಿರಿ, ಎಲ್ಲರೂ ಬನ್ನಿರಿ, ಭೇಟಿ ಆಗೋಣ. Thank you all. ಆಮೇಲೆ ಹೀಗೆ ಸಪೋರ್ಟ್ ಮಾಡ್ತಾಯಿರಿ, ಕಂಟಿನ್ಯೂಸ್ ಆಗಿ ವಿಡಿಯೋ ನೋಡಿರಿ ಎಲ್ಲರೂ. ನಿಮ್ಗೆ ಯಾವ ಥರ ವಿಡಿಯೋ ಬೇಕಂತ ಹೇಳಿ ನಾನು ಅದು ಮಾಡಿ ಹಾಕ್ತೀನಿ. ಸೊ ಪ್ಲೀಸ್ ಎಲ್ಲರೂ ಆದಷ್ಟು ಜನರಿಗೆ ಶೇರ್ ಮಾಡಿ, ಲೈಕ್ ಮಾಡಿ. ಹಾಗೆ ಎಲ್ಲರಿಗೆ ಯಾರ್ಯಾರಿಗೂ ಯಾರ್ಯಾರಿಗೆಲ್ಲ ಅವರು ಅಂತ ಅಂತ ವಿಡಿಯೋ ನೋಡ್ತೀರಾ. ಸೊ ನಂದು ಒಂದು ಚಲೋ ಕಂಟೆಂಟ್ ಇರುತ್ತೆ. ಸೊ ತುಂಬ ಅಂದರೆ ತುಂಬ ಡೈಲಿ ವಿಲಾಗಲ್ಲಿ ತುಂಬ ಮಜಾ ಇರುತ್ತೆ. ಹಾಗಾಗಿ ನೀವು ಎಂಜಾಯ್ ಕೂಡ ಮಾಡ್ಬೋದು ನನ್ನ ಡೈಲಿ ವಿಲಾಗ್ ನೋಡಿದ್ರೆ. ಸೊ ಪ್ಲೀಸ್ ಎಲ್ಲರೂ ಬಂದು ನನ್ನ ವಿಡಿಯೋ ನೋಡಿ, ಹಾಗೆ ಎಲ್ಲ ವಿಡಿಯೋ ನೋಡಿ, ಶೇರ್ ಮಾಡಿ, ಆಮೇಲೆ ಲೈಕ್ ಮಾಡಿ. ನಿಮ್ಗೆ ಏನು ಅನಿಸುತ್ತೆ ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಆಮೇಲೆ ಮೈ ಯೂಟ್ಯೂಬ್ ಚಾನಲ್ PremaSquareನ ಸಬ್ಸ್ಕ್ರೈಬ್ ಮಾಡಿ. Thank you all.
ಬಾಯ್ ಬಾಯ್.